ವರ್ಗದ ಪರವಾಗಿ ಒಬ್ಬ ನಾಯಕ ಹುಟ್ಟಿದಾನೆ ಆ ರೀತಿ ಹಿಂದುಳಿದ ವರ್ಗದ ನಾಯಕ ಬಂದಿದ್ದಾನೆ ಈ ಅಯೋಗ್ಯ ಈ ಅಯೋಗ್ಯ ಸುಧಾಕರ್ ಅವರೇ ಅವ್ರಿಗೆ ಹೇಳ್ತಾ ಇದೀನಿ ಬಿಜೆಪಿಯಲ್ಲಿ ಟಿಕೆಟ್ ಮಿಸ್ ಆದ್ರೆ ಕಾಂಗ್ರೆಸ್ ಅಲ್ಲಿ ಬಂದು ಬೆಂಗಳೂರು ನಾರ್ತ್ ಹಾಕಬೇಕು ಅಂತ ತಾಜ್ ವೆಸ್ಟ್ ಆ್ಯಂಡ್ ಅಲ್ಲಿ ಬಂದ್ ಅವ್ರ ಕಾಲಿರ್ ಕಾಲಕ್ಕೆ ಬಿದ್ದಿದ್ದಾರೆ ಅವ್ರ ಕಾಲಿ ಇವ್ರ ಕಾಲಕ್ಕೆ ಬಿದ್ದಿದ್ದಾರೆ ಈ ಡಬಲ್ ಗೇಮು ಬಿಜೆಪಿಯಲ್ಲಿ ಏನಾದರೂ ಇಲ್ಲಿ ಟಿಕೆಟ್ ಮಿಸ್ ಆದ್ರೆ ಕಾಂಗ್ರೆಸ್ ಅಲ್ಲಿ ಬಂದು ನಾರ್ತ್ ನಿಲ್ಬೇಕು ಅನ್ನೋದು ಇದೆಲ್ಲರಿಗೂ ಗೊತ್ತಿರೋ ಸತ್ಯ ಯಾಕಪ್ಪ ಡಬಲ್ ಗೇಮು ನಾನು ನಮ್ಮೂರ ಹುಡುಗನೂ ಒಂದು ಅಡ್ವೈಸ್ ಕೊಡ್ತೀನಿ ಇದ್ರೆ ನೆಟ್ಟಿಗೆ ಅರ್ಥ ಬಿ ಜೆ ಪಿ ಎಲ್ಲಾದರೂ ಇರಿ ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿದ್ದು ಮೋಸ ಮಾಡಿ ಹೋದ್ರಿ ನೋಡಿ ನನ್ನಂತ ಹುಡುಗ ಬಂದು ನಿಮ್ಮ ಮುಂದೆ ಸೋಲಿಸ್ಬಿಟ್ಟ ನೀವು ಮತ್ತೆ ಕಾಂಗ್ರೆಸ್ಗೆ ಬಂದರೆ ನಾನು ಈಗಲೂ ಹೇಳ್ತಿದ್ದೀನಿ ಕೆ ಪಿ ಸಿ ಸಿ ಆಫೀಸಲ್ಲಿ ಒಳಕ್ಕೆ ಎಂಟ್ರಿ ಆಗುವಾಗ ಆಚೆ ಒಂದು ಇದಿರುತ್ತೆ ಅದಕ್ಕಿಂತ ಕಡೆಯಾಗಿ ನೋಡ್ತಾರೆ ಇವ್ರನ್ನ ಇದಂತೂ ಸತ್ಯ ಬಿ ಜೆ ಭವಿಷ್ಯ ಆದರೂ ಇರುತ್ತೆ ನೆಕ್ಸ್ಟ್ ಯಾವುದಾದ್ರು ಒಂದು ಅಸೆಂಬ್ಲಿ ಹೋಗಿ ಹುಡ್ಕೊಳ್ಳಿ ಎಮ್ ಎಲ್ ಎ ಆದರೂ ಆಗ್ತೀರಾ